ನಿಮ್ಮ ಮೊದಲನೆಯ ಪ್ರಶ್ನೆ, ಹೊಸ ಮುಖ್ಯ ಚುನಾವಣಾ ಆಯುಕ್ತರು ಯಾರು? Option A Rajiv Kumar, option B Sushil Chandra, option C Arun Goel, option D Gyanesh Kumar. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜ್ಞಾನೇಶ್ ಕುಮಾರ್ ಅವರನ್ನು ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಕ ಮಾಡಲಾಯಿತು. ಅವರು ಚುನಾವಣಾ ಪ್ರಕ್ರಿಯೆಯ ಸ್ವಚ್ಛತೆ ಮತ್ತು ಸ್ವತಂತ್ರತೆಯನ್ನು ಕಾಯ್ದುಕೊಳ್ಳುವ ಮುಖ್ಯ ಹೊಣೆಗಾರರಾಗಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನೇಶ್ ಕುಮಾರ್. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಜಿ ಇಪ್ಪತ್ತು ಅಧ್ಯಕ್ಷೀಯ ವರ್ಷ ಯಾವುದು? ಆಪ್ಷನ್ ಅ ಎರಡು ಸಾವಿರದ ಇಪ್ಪತ್ತೆರಡು, ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ಮೂರು, ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಆಪ್ಷನ್ ಡಿ ಎರಡು ಸಾವಿರದ ಇಪ್ಪತ್ತೈದು. ಭಾರತವು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮೊದಲ ಬಾರಿಗೆ ಜಿ ಇಪ್ಪತ್ತು ಅಧ್ಯಕ್ಷೀಯ ಸ್ಥಾನ ವಹಿಸಿಕೊಂಡಿತು ಮತ್ತು ಹಲವಾರು ಮಹತ್ವದ ಸಭೆಗಳಿಗೆ ಆತಿಥ್ಯ ನೀಡಿತು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ಮೂರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಸೂರ್ಯನ್ ಮಿಷನ್ ಯಾವುದು? ಆಪ್ಷನ್ ಅ ಸೂರ್ಯ ಎಲ್ ಮೈನಸ್ ಒಂದು, option B AstroSat, option C Aditya L minus ಒಂದು, ಆಪ್ಷನ್ ಡಿ ಹೆಲಿಯೋ ಒಂದು. ಆದಿತ್ಯ ಎಲ್ ಒಂದು ಇಸ್ರೋ ವೀಕ್ಷಣಾ ಉಪಗ್ರಹವಾಗಿದ್ದು, ಇದು ಸೂರ್ಯನ ಹೊರವಾತಾವರಣದ ಅಧ್ಯಯನಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಭಾರತದ ಮೊದಲ ಸೂರ್ಯ ಮಿಷನ್. ಸರಿಯಾದ ಉತ್ತರ option C Aditya L minus ಒಂದು. ನಿಮ್ಮ ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ದಿನಾಂಕ ಯಾವುದು? ಆಪ್ಷನ್ ಅ ಮಾರ್ಚ್ ಒಂದು, ಆಪ್ಷನ್ ಬಿ ಏಪ್ರಿಲ್ ಹತ್ತೊಂಬತ್ತು, ಆಪ್ಷನ್ ಸಿ ಮೇ ಐದು, ಆಪ್ಷನ್ ಡಿ ಜೂನ್ ಹತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಹು ಹಂತಗಳಲ್ಲಿ ನಡೆಯುತ್ತಿದೆ. ಮೊದಲ ಹಂತವು ಏಪ್ರಿಲ್ ಹತ್ತೊಂಬತ್ತರಂದು ಆರಂಭವಾಯಿತು. ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ ಹತ್ತೊಂಬತ್ತು. ನಿಮ್ಮ ಮುಂದಿನ ಪ್ರಶ್ನೆ, ಇಸ್ರೋ ಚಂದ್ರ ಮಿಷನ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಯಾವುದು? ಆಪ್ಷನ್ ಅ ಚಂದ್ರಯಾನ ಮೈನಸ್ ಎರಡು, ಆಪ್ಷನ್ ಬಿ ವಿಕ್ರಮ್ ಮೈನಸ್ ಎರಡು, ಆಪ್ಷನ್ ಸಿ ಚಂದ್ರಯಾನ ಮೈನಸ್ ಮೂರು, ಆಪ್ಷನ್ ಡಿ ಲುನಾ ಬಿ. ಇಸ್ರೋ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಚಂದ್ರಯಾನ ಮೂರು ಅನ್ನು ಯಶಸ್ವಿಯಾಗಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಲ್ಯಾಂಡ್ ಮಾಡುವಲ್ಲಿ ಯಶಸ್ವಿಯಾದರು. ಇದು ಭಾರತದ ಮಹತ್ವದ ವಿಜ್ಞಾನ ಸಾಧನೆಯಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಯಾನ ಮೈನಸ್ ಮೂರು. ನಿಮ್ಮ ಮುಂದಿನ ಪ್ರಶ್ನೆ, ಪಾಯಿಂಟ್ ಎರಡು ಸೊನ್ನೆ ಎರಡು ಐದರಲ್ಲಿ ಭಾರತದ ಪ್ರಧಾನಮಂತ್ರಿ ಯಾರು? Option A Narendra Modi, option B Rahul Gandhi, option C Arvind Kejriwal, option D Amit Shah. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಪಡೆದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು.
ಸರಿಯಾದ ಉತ್ತರ ಆಪ್ಷನ್ ಅ ನರೇಂದ್ರ ಮೋದಿ. ನಿಮ್ಮ ಮುಂದಿನ ಪ್ರಶ್ನೆ, ನೂತನ ನೌಕಾಪಡೆಯ ಮುಖ್ಯಸ್ಥರು ಯಾರು? Option A R Harikumar, option B Dinesh Tripathi, option C K Suresh, option D Ajay Kumar. Admiral Dinesh Tripathi ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿ ನೇಮಕಗೊಂಡರು. ಸರಿಯಾದ ಉತ್ತರ ಆಪ್ಷನ್ ಬಿ ದಿನೇಶ್ ತ್ರಿಪಾಠಿ. ನಿಮ್ಮ ಮುಂದಿನ ಪ್ರಶ್ನೆ, ಯುಪಿಐ ಪಾವತಿಗೆ ಹೊಂದಾಣಿಕೆ ಮಾಡಿಕೊಂಡ ದೇಶ ಯಾವುದು? Option A Sri Lanka, option B Maldives, option C France, option D Singapore. Bharat ಮತ್ತು ಸಿಂಗಪೂರ್ ನಡುವೆ ಯುಪಿಐ ವ್ಯವಸ್ಥೆಯ ಸಂಪರ್ಕ ನಿರ್ಮಿಸಲಾಗಿದ್ದು, ಇದರಿಂದ ಉಭಯ ದೇಶಗಳ ನಾಗರಿಕರು ತಕ್ಷಣದ ಪಾವತಿ ಮಾಡಬಹುದು. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಗಪೂರ್. ನಿಮ್ಮ ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪಡೆದವರು ಯಾರು? Option A M S Swaminathan, option B Lata Mangeshkar, option C Sachin Tendulkar, option D Ratan Tata. M S Swaminathan ಅವರು ಭಾರತದ ಹಸಿರು ಕ್ರಾಂತಿಯ ಪಿತಾಮಹರೆನ್ನಲಾಗುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರನ್ನು ಗೌರವಿಸಲು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಅ ಎಂ ಎಸ್ ಸ್ವಾಮಿನಾಥನ್. ನಿಮ್ಮ ಕೊನೆಯ ಪ್ರಶ್ನೆ, ನವ ಸಂಸತ್ ಭವನವನ್ನು ಯಾವಾಗ ಉದ್ಘಾಟಿಸಲಾಯಿತು? ಆಪ್ಷನ್ ಅ ಎರಡು ಸಾವಿರದ ಇಪ್ಪತ್ತೆರಡು, ಆಪ್ಷನ್ ಬಿ ಮೇ ಎರಡು ಸಾವಿರದ ಇಪ್ಪತ್ಮೂರು, ಆಪ್ಷನ್ ಸಿ ಜನವರಿ ಎರಡು ಸಾವಿರದ ಇಪ್ಪತ್ಮೂರು, ಆಪ್ಷನ್ ಡಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು. ನವ ಸಂಸತ್ ಭವನವನ್ನು ಮೇ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದರು. ಇದು ಭಾರತೀಯ ಸಂವಿಧಾನಾತ್ಮಕ ಪರಂಪರೆಯ ಪ್ರಮುಖ ತಿರುವು ಎಂದು ಪರಿಗಣಿಸಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೇ ಎರಡು ಸಾವಿರದ ಇಪ್ಪತ್ಮೂರು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.